ಭಾರಿ ಖುಷಿಯಲ್ಲೇ ಇದೆ ಆನೆ. ಇವತ್ತೇನ ಅಲ್ಲಿ ಅವ್ರು ಹೇಳ್ತಾ ಇದ್ರು ಎಲ್ಲ ಬಾಳೆ ಎಲ್ಲ ತಿಂದಿದೆ ಅಂತ, ಏನೋ ತಿಂದಿದೆ. ಹಂಗಾಗಿ ಆನೆ ಆ, ನೋವಿದೆ, ಆದ್ರೆ ಒಂದ್ ಫಿಫ್ಟಿ ಪರ್ಸೆಂಟ್ ಮೊನ್ನೆಕ್ಕಿಂತ, ಅದೇ ಮೊನ್ನೆ ಅಲ್ಲಿದ್ದಾಗ ತಲೆ ಬಿಸಿ ಆಗ್ತಿತ್ತು, ಈಗ ಚೆನ್ನಾಗ್ ಆಗಿದೆ. ಈಗ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ, ಒಂದ್ಸತಿ ಲೆಫ್ಟಿಗೆ ತಿರುಗ್ತು.
ಸರ್ ನಮಸ್ಕಾರ. ರಾಜ್ಯ ಕಾಡಾನೆ ಭೀಮನ ಆರೋಗ್ಯ ಹೇಗಿದೆ? ವಿಕ್ರಮ್ ಗೌಡ್ರನ್ನ ಕೇಳಿ ಅಂತಾರೆ, ಯಾವ ರೀತಿ ಈಗ ಆರೋಗ್ಯ ಇದೆ ಅಂತ ಹೇಳಿ. ಇವತ್ತಿನ ಕತೆ ಹೇಗಿದೆ ಕಾಡಾನೆ ಭೀಮನ್ ಸರ್?
ನಾನು ನಾನು ಕೆರೆ ತಾಲೂಕಿನ ಜನ್ನಾಪುರ ಗೋಣಿಬೀಡಿಗಾಗಿ ಮತ್ತೆ ಚೀಕ್ನಳ್ಳಿ, ಬೇಲೂರು ತಾಲೂಕು ಚೀಕ್ನಳ್ಳಿಗೆ ಎಂಟ್ರಾಗಿ ಅಲ್ಲಿಂದ ಕೋಗೋಡಿಗಾಗಿ, ಅಲ್ಲಿಂದ ಒಂದು ಒಳ ರಸ್ತೆ ಇದೆ ಕೋಡಿಗೆ, ಆ ರಸ್ತೆಯಲ್ಲಿ ತುಂಬಾ ದೂರ ಹೋದ ಹೋಗಿದ್ದೆ. ಸುಮ್ನೆ ಒಂದು ಬ್ಲೈಂಡ್ ಆಗಿ ಹೋ ಹೋಗ್ತಾ ಇದ್ದೆ. ನಂಗೆ ಎಲ್ಲಿ ಏನು ಗೊತ್ತಾಗ್ಲಿಲ್ಲ, ನಾನು ಯಾರು ಇದ್ದೀನಿ ಅರಣ್ಯ ಇಲಾಖೆಗೆಲ್ಲ ಸುಮ್ಮನೆ ಒಂದು ಬ್ಲೈಂಡ್ ಆಗಿ ಹೋಗ್ತಾ ಇದ್ದೆ. ಅಲ್ಲೊಂದ್ ಕಡೆ ಸುಮ್ಮನೆ ನಿಲ್ಸ್ಕೊಂಡೆ, ಯಾರೋ ಯಾ ಅಲ್ಲಿ ಯಾರೋ ನಮ್ಮ ಒಬ್ಬ ಅಭಿಮಾನಿ ದೇವರುಗಳು ಸಿಕ್ಬಿಟ್ರು ನಂಗೆ. ಏನಣ್ಣ ಇಲ್ಲಿ ಬಂದ್ರಿ ಅಂತ ನಾನು ಅಂದೆ. ಇಲ್ಲಿ ಭೀಮ ಇದೆ ಅಂತೆ, ಹುಡ್ಕೊಂಡ್ ಬಂದೆ ಅಂತ. ಒಬ್ರೇ ಬಂದಿರಲ್ಲ ಅಂದ. ಹೌದು ಒಬ್ರೇ ಅಂದೆ. ಅಷ್ಟೊತ್ತಿಗೆ ಅಲ್ಲೇ ನಿಲ್ಸ್ಕೊಂಡಿದ್ದೆ. ಅಷ್ಟೊತ್ತಿಗೆ ದನ ಆಟಿಗೆ ಬಂದ. ಬೆಳ್ಳವಾರ ಬೆಳ್ಳವಾರದ ಒಳಗೆ ಅಲ್ಲೆಲ್ಲಾ ಹುಡುಕಿ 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 ಸೋತು ಸುಣ್ಣ ಆಗಿ ಇದ್ದೆ. ಅಷ್ಟೊತ್ತಿಗೆ ಬಂದು ಏನಣ್ಣ ನಿಂತೀರಿ ಅಂದ. ಇಲ್ಲಿ ಆನೆ ಹುಡ್ಕೊಂಡ್ ಬಂದೆ, ಎಲ್ಲಿದೆ ಅಂತ ಗೊತ್ತಿಲ್ಲ, ಎಂತ ಮಾಡೋದು. ಇಲ್ಲಿಂದ ಅರ್ಧ ಕಿಲೋಮೀಟರ್ ಕೆಳಗೆ ಹೋಗಿ, ಅಂದ್ರೆ ಆ ರೋಡು ಬಿಕ್ಕೋಡಿಗೆ ಹೋಗೋದು ರೋಡು, ಅಂದ್ರೆ ನಾನು ಬಂದಲ್ಲಿಂದ ಎಡಭಾಗಕ್ಕೆ ಹೋಗಿ ಅಲ್ಲಿ ಒಂದು ಫಾರೆಸ್ಟ್ ಗಾಡಿ ನಿಂತಿದೆ ಅಂದ. ಭಾರಿ ಖುಷಿ ಆಯ್ತು. ಬೇಗ ಬೇಗ ಗಾಡಿ ಬಿಟ್ಕೊಂಡು ನಾನು ಅಲ್ಲಿಗೆ ಹೋದನು. ಆಮೇಲೆ ಖುಷಿಯಲ್ಲಿ ಹೋದೆ, ನೋಡ್ತೀನಿ ಫಾರೆಸ್ಟ್ ಒಂದು ಪಿಕಪ್ ನಿಂತಿತ್ತು. ಆಮೇಲೆ ಬೇಗ ಬೇಗ ಹೋಗ್ಕೂಡ್ಲೆ ನನ್ನ ಗಾಡಿ ಅಲ್ಲೊಂದು ಕೆಸರೊಳಗೆ ಸಿಕ್ಕಾಕ್ಯಂತು. ಆದ್ರೆ ನಂದು ಆಫ್ ರೋಡ್ ಜೀಪ್, ಅದು ಫೋರ್ ವೀಲ್ ಗಾಡಿ ಅಂತ ಅಲ್ಲಿಂದ ಫೋರ್ ವೀಲ್ ಅಷ್ಟೊತ್ತಿಗೆ ಇ ಟಿ ಎಫ್ ಅವ್ರು ಸಿಕ್ಕಿರು. ಆಮೇಲೆ ಅದೊಂದು ಅವ್ರು ನಿಂತಿದ್ದ ಜಾಗ ಕೆಳಗಡೆ ಗದ್ದೆ, ಅದು ಎಲ್ಲ ಪಾಳು ಬಿದ್ದಿರೋ ಗದ್ದೆ. ಒಂದಾನೊಂದ್ ಕಾಲದಲ್ಲಿ ಭಾರಿ ಭತ್ತ ಬೆಳೆದ ಗದ್ದೆ ಬೈಲುಗಳವು, ಈಗೆಲ್ಲ ಪಾಳು ಬಿಟ್ಟಿದ್ದಾರೆ ನಮ್ಮ ರೈತರೆಲ್ಲ. ಆಮೇಲೆ ತುಂಬಾ ದೊಡ್ಡ ಬೈಲು ಅದು, ಗದ್ದೆ ಬೈಲು ಅಂದ್ರೆ ಸುಮಾರು ಇಪ್ಪತ್ತೈದು ಇಪ್ಪತ್ತು ಎಕರೆ ಒಂದೇ ಬೌಂಡ್ರಿ ಅನಿಸ್ತದೆ. ಅಲ್ಲಿ ಒಬ್ರು ಯಾರೋ ಒಂದು ತಗ್ಗಲ್ಲಿ, ನಾನು ಕೆಳಗಡೆ ಅಂದ್ರೆ ಅಲ್ಲಿ ಕೆಳಗಡೆ ಭೀಮ ಇದೆ ಅನ್ನೋ ಕಾಫಿ ತೋಟದಿಂದ ಒಂದ್ ಹತ್ತಡಿ ಮೇಲೆ ನಿಂತಿದ್ದೆ. ಆಮೇಲೆ ಅಷ್ಟೊತ್ತಿಗೆ ನೋಡ್ತಾ ಇದ್ದೀನಿ, ಒಂದು ಸಿಲ್ವರ್ ಮರ, ಅಂದ್ರೆ ಸಿಲ್ವರ್ ಓಕ್ ನೆರಳಿಗೆ ಹಾಕಿದ ಮರ ಒಂದು ಕಾಫಿ ತೋಟದೊಳಗೆ ಜೋರ ಅಲ್ಲಾಡ್ತಾ ಇತ್ತು. ನನಗೆ ಒಂದೇ ಸತಿ ಮಿಂಚಿ ಅಂದ್ರೆ ನನ್ನ ದೇಹದಲ್ಲಿ ಮಿಂಚಿನ ಸಂಚಾರ ಆದಂಗಾಯ್ತು. ಓ ನಮ್ಮ ಭೀಮ ಬಂದ ಅಂತ. ಅಷ್ಟೊತ್ತಿಗೆ ಕಿವಿ ಕೊಡ್ತೀನಿ, ಬುಸ್ ಬುಸ್ ಅಂತ ಉಸಿರು ಬಿಡ್ತಾ ಇತ್ತು. ಗೊತ್ತಾದ್ರೂ ಭೀಮನ್ ನೋಡೋಣ, ಈಗ ಹದಿನೈದು ಇಪ್ಪತ್ತು ದಿವಸದ ಹಿಂದೆ ನಾವು ಭೀಮನ್ ನೋಡಿದ್ದು, ಅಂದ್ರೆ ಭೀಮನ ಕಣ್ತುಂಬ ನೋಡೋದು ಅಂತ ಆ ಆ ತರ ನೋಡಿದ್ದು. ಆಮೇಲೆ ಅಷ್ಟೊತ್ತಿಗೆ ಭೀಮನ್ ತಲೆ ಕಾಣ್ತು. ಬಂದ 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 ಬಂದು ಓಪನ್ ಜಾಗ ಬಂದು ಅದೇ ಅದೇ ಗತ್ತು, ಅದೇ ಗಾಂಭೀರ್ಯದಲ್ಲಿ ಬಂದ. ಸೊಂಡ್ಲ ಪದೇ ಪದೇ ಸೊಂಡ್ಲ ಎತ್ತಿ ನೋಡ್ತಾ ಇದ್ದ. ಅದು ಅಂದ್ರೆ ವಾಸನೆ ಹಿಡಿತಾ ಇದ್ದ. ಇಡೀ ಅದು ಎಲ್ಲಿಗೆ ಬಂದಿದೆ ಅಂದ್ರೆ ಇವತ್ತು ಕರೆಕ್ಟ್ ಆಗಿ ಜಗ್ಬೋರ್ನಹಳ್ಳಿಯಿಂದ ಏನ್ ಈ ಹರಡು ಹೋಯ್ತಲ್ಲ ಈ ಆನೆಗಳ ಗುಂಪು, ಸುಮಾರು ಇಪ್ಪತ್ತೈದು ಆನೆಗಳು ಆ ಹೆಜ್ಜೆ ಜಾಡಲಿದ್ದ. ಆಮೇಲೆ ಅಲ್ಲಿ ಬಂದು ಹೊರಗಡೆ ಒಂದ್ಸತಿ ಬಂದ, ಸೊಂಡ್ಲೆಲ್ಲ ಆ ಕಡೆ ತಿರುಗಿಸ್ದ, ಈ ಕಡೆ ತಿರುಗಿಸ್ದ, ನನಗೊಂದು ಎಡದೆ ಕಡೆದು ಪೋಸ್ ಕೊಟ್ಟ, ಮತ್ತೆ ಬಲ್ದೆ ಕಡೆದು ಕೊಟ್ಟ. ಆನೆ ಕೋರೆ ಮುರಿದ್ರು ಲೆಫ್ಟ್ ಸೈಡ್ ಇಂದ ಆ ಭೀಮ ಸುಂದರವಾಗಿ ಕಾಣ್ತಾನೆ. ಯಾಕಂದ್ರೆ ಆ ಎತ್ತರದ ತಲೆ, ಕುಂಭಸ್ಥಳ, ಆ ಭೀಮನ್ ತಲೆನೇ ಬೇರೆ ತರ, ಮುಖ ದೊಡ್ಡ ಇದು. ಅಂದ್ರೆ ಸಾಮಾನ್ಯಕ್ಕೆ ಆನೆಗಳಿಗೆ ಎಲ್ಲ ಮದ ಬಂದಾಗ ಕುಂಭಸ್ಥಳಗಳು ತುಂಬಾ ಎತ್ತರ ದಪ್ಪ ಬೆಳೆದಿರ್ತವೆ. ಇದಕ್ಕೂ ಇದು ಕುಂಭಸ್ಥಳ ಬಾರಿ ದೊಡ್ಡದು. ಆನೆ ಸುಂದರವಾಗಿ ಕಂಡ. ಆಮೇಲೆ ಕಣ್ಣು ಕಂಪ್ಲೀಟ್ ಬಿಟ್ಟಿದ್ದ. ಆಮೇಲೆ ಪದೇ ಪದೇ ಮಾತ್ರ ಆ ಕೋರೆ ಮುರಿದ ಜಾಗಕ್ಕೆ ಸೊಂಡ್ಲು ಮುಟ್ಟಿಸ್ಕೊಂತ ಇದ್ದ, ಬರ್ತಾ ಇದ್ದ. ಲೆಫ್ಟ್ ಸೈಡ್ ಲೆಫ್ಟ್ ಸೈಡ್ ಕಾಣ್ತಾ ಇದ್ದ. ಅಯ್ಯೋ ರೈಟ್ ಸೈಡ್ ಕಾಣ್ತಾ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾರೆ ರೈಟ್ ಸೈಡು ಕಾಣ್ತು, ಲೆಫ್ಟ್ ಸೈಡು ಕಾಣ್ತು. ಆ ಕಡೆಗೆ ಒಂದ್ಸತಿ ತಿರುಗಿದ, ಈ ಕಡೆಗೆ ಒಂದ್ಸತಿ ತಿರುಗಿ ಕ್ಯಾಟ್ ವಾಕ್ ಮಾಡಿಕೊಂಡು ನಮ್ಮ ಫ್ಯಾಷನ್ ಇದ್ರಲ್ಲಿ ಶೋ ಅಲ್ಲಿ ಮಾಡ್ತಾ ಇರ್ತಾರಲ್ಲ ಆ ತರ ಭೀಮ ನನಗೊಂದು ಆ ಕಡೆ ಸೈಡ್ ಈ ಕಡೆ ಸೈಡ್ ಪೋಸ್ ಕೊಟ್ಟ. ಇನ್ನೂ ಒಂದ್ ಸ್ವಲ್ಪ ಏನಪ್ಪ ಏನೋ ಮಾಡೋಣ ಅನ್ಬೇಕಾದ್ರೆ ಅಲ್ಲಿ ಮೇಲಿಂದ ಒಂದು ಡ್ರೋನ್ ರಂಗ್ ಅಂತ ಬಂತು. ಆನೆಗಳು ಎಷ್ಟು ಸೂಕ್ಷ್ಮ, ಆನೆಗಳು ಎಷ್ಟು ಕಿವಿ ಎಷ್ಟು ಸೂಕ್ಷ್ಮ ಅಂದ್ರೆ ಒಂದ್ ದುಂಬಿ ಇಲ್ಲ ಒಂದು ಜೇನು ಹುಳ ಕುಯ್ ಅಂತ ಬಂದ್ರು ಅದು ಸಹಿಸೋದಿಲ್ಲ. ಡ್ರೋನ್ ಬಂದು ಕೂಡಲೇ ಭೀಮ ಒಂದೇ ಸತಿ ಒಂದು ಯೂ ಟರ್ನ್ ಹೊಡ್ಕೊಂಡು ಅಲ್ಲಿ ಹೋಗಿ ಹೇಗ್ ಹೋದ ಅಂದ್ರೆ ಒಂದು ದೊಡ್ಡದೊಂದು ಅಂದ್ರೆ ಜಾಸ್ತಿ ಅಗಲ ಆಗಿದ್ದ ಒಂದು ಮರದ ಒಳಗ್ ಹೋಗಿ ನಿಂತ್ಕೊಬಿಟ್ಟ. ಅದ್ ಕದ್ದು ನಿಂತಿದ್ದದು ಕಾಣಿಸ್ಕೊಂಡ್ ಏನೋ ಐಡಿಯಾ ಆಗಿರ್ಬೋದು, ಇಲ್ಲ ಜೇನುಹುಳುಗಳು ಏನೋ ದಾಳಿ ಮಾಡ್ತವೆ ಅನ್ನೋದು ಇರ್ಬೋದು. ಯಾಕಂದ್ರೆ ಹೆಜ್ಜೇನುಗಳು ಒಂದು ಹುಳ ಸತ್ತರೆ ಹೆಜ್ಜೇನುಗಳಲ್ಲಿ ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಹುಳುಗಳಿರ್ತವೆ, ಇಲ್ಲ ಅದಕ್ಕಿಂತ ಜಾಸ್ತಿನೂ ಇರ್ಬೋದು. ಒಂದು ಹುಳ ಎಲ್ಲಾರ ಸತ್ತೋದ್ರೆ, ಇಲ್ಲ ಅದರದ್ದು ಒಂದು ಹುಳ ಸತ್ತರೆ ಸಾಯೋದು ಅಂದ್ರೆ ಅದನ್ನ ಹೊಸಕಿ ಕೊಂದ್ರೆ, ಇಲ್ಲ ಅಂದ್ರೆ ಜಜ್ಜಾದಾಗ ಅದ್ರಲ್ಲೊಂದು ಸ್ಮೆಲ್ ಹೊರಡುತ್ತೆ. ಅದಕ್ಕೆ ಏನೋ ಹೇಳ್ತಾರೆ ನನಗೆ, ಅದ್ರದ ದೇಹದ ವಾಸನೆ ಹೊರಟು ಕೂಡ ಅದು ಅದು ಗೊತ್ತಾದರೆ ಇಡೀ ಗೂಡೇ ದಾಳಿ ಮಾಡ್ತದೆ. ಈ ಕಾಡಾನೆಗಳು ಸಾಮಾನ್ಯಕ್ಕೆ ಇಂಥ ದಾಳಿಗಳನ್ನೆಲ್ಲ ಎದುರಿಸಿರ್ತವೆ ಅವು ಜೀವನದಲ್ಲಿ, ಮರಿಯಲ್ಲಿ ದೊಡ್ಡಲ್ಲಿ. ಹಾಗಾಗಿ ದೊಡ್ಡದಾದ್ಮೇಲೂ ಹಾಗಾಗಿ ಭೀಮ ಆ ಕೊಯ್ಯನ್ಸ ಸೌಂಡ್ ಬಂದ್ ಕೂಡಲೇ ಹೇಗೆ ಹೋದ ಅಂದ್ರೆ ಸರ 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 ಅಂತ ಹೋಗಿ ಒಂದು ಒಂಥರ ಬುಷ್ ತರ ಒಂಥರ ಮರ ಇತ್ತು, ಅದ್ರ ತಳದಲ್ಲಿ ಹೋಗಿ ನಿಂತ್ಕೊಬಿಟ್ಟ.
ಓ, ಜೇನ್ ಹುಳ ಕಷ್ಟ ಹೆದರ್ತಾವೆ.
ಅಲ್ಲಿಗೆ ಜೇನು ಹುಳಗಳಿಗೆ ಭಾರಿ ಕಚ್ತಾವೆ. ಜೇನು ಹುಳ ಒಂದೇ ಒಂದ್ ಜೇನು ಹುಳ, ಅದು ಹೆಜ್ಜೇನು ಹುಳುಗಳು ಹೇಗೆ ಅಂದ್ರೆ ಬೇರೆ ಅದು ಮೈ ಮೇಲೆ ಕೂತು ಕಚ್ಚೋದಲ್ಲ, ಡ್ಯಾಶ್ ಹೊಡಿಯೋದು, ರಪ್ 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 ಅಂತ ಡ್ಯಾಶ್ ಹೊಡಿತವೆ. ಡ್ಯಾಶ್ ಹೊಡೆದಾಗ್ಲೇ ಆ ಆ ಹಿಂದ್ಗಡೆಯಿಂದ ಅದರ ಒಂದು ಸ್ಟಿಂಗ್ ಅಂತಲ್ಲ ಎಂತದ್ದು, ನಮ್ಮಲ್ಲಿ ನಾವು ಅಂಬು ಅಂತೀವಿ. ಅಂಬು ಅಂದ್ರೆ ಬಾಣ ಅಂತ ಬರ್ತದೆ ನಮ್ಮಲ್ಲೆಲ್ಲ ಮಲೆನಾಡಲ್ಲಿ, ನಮ್ಮ ಮಲೆನಾಡು ನಮ್ಮ ಏರಿಯಾದಲ್ಲಿ ನಾವು ಹೇಳೋದು ಅಂಬು ಅಂತ. ಆ ಅಂಬು ಬಿಡ್ತದೆ, ಅಂಬು ಬಿಟ್ಟು ಕೂಡ ಅದು ಸತ್ತೋಗ್ತದೆ. ಹದಿನೈದು ಇಪ್ಪತ್ತು ಮೂವತ್ತು ಸಾವಿರ ಹುಳುಗಳು ಒಂದೇ ಸತಿ ಏಕಕಾಲದಲ್ಲಿ ದಾಳಿ ಮಾಡಿದ್ರೆ ಕಾಡ್ಕೋಣಗಳು ಸತ್ತೋಗಿರೋದುಂಟು. ಆನೆಗಳು ಒಂದ್ಸತಿ ಸತ್ತೋಯ್ತು. ಹೌದು, ಆನೆ ಒಂದ್ಸತಿ, ಒಂದು ಆನೆ ಬಹುಶಃ ಒಂದು ಆರ ಏಳು ವರ್ಷದ ಹಿಂದೆ ಒಂದು ಆನೆನ ದುಬಾರೆ ಎಲ್ಲೋ ಎಲ್ಲೋ ಹೊರಗಡೆ ತಂದು ಕಟ್ಟಿದಾಗ ಆ ಜೇನುಹುಳುಗಳು ದಾಳಿ ಮಾಡಿ ಆ ಆನೆ ಸತ್ತೋಯ್ತು. ಒಂದು ಹದಿನೈದು ಇಪ್ಪತ್ತು ವರ್ಷದ ಮೂವತ್ತು ವರ್ಷದ ಅದು ಒಬ್ಬನ ಮಾವುತನ್ನು ಕೊಂದಿತ್ತು. ಹಾಗಾಗಿ ದೂರದಲ್ಲಿ ಕಟ್ಟಿದ್ರು. ಹಾಗಾಗಿ ಭೀಮ ಯಾವಾಗ ಆ ಡ್ರೋನ್ ಸೌಂಡ್ ಬಂದ ಕೂಡಲೇ ಭೀಮ ಸೀದಾ ಹೋದ. ಆಮೇಲೆ ನಾನು ಇನ್ನೆಂತಕ್ ನಿಲ್ಲೋದು, ನನ್ಗೆ ಅಷ್ಟೊತ್ತಿಗೆ ಟೈಮ್ ಆಗ್ತಾ ಬಂತು. ಈಗ ಬೇರೆ ಬೇಗ ಕತ್ಲೆ ಆಗೋದಲ್ಲ, ರಾತ್ರಿ ಜಾಸ್ತಿ ಹಗಲು ಕಡಿಮೆ. ಹಾಗಾಗಿ ನಾನು ಜೀಪ್ ತಗೊಂಡು, ಅದು ಓಪನ್ ಜೀಪ್, ನಂಗೆ ಒಂದ್ ಮನ್ಸಲ್ಲಿ ಇತ್ತು ಎಲ್ಲಾರು ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾವ್ದಾರ ಆನೆ ತೆಗೆದು ಈಗ ಏನಾರ ಎದುರಿಗೆ ಒಂದು ಆನೆ ಬಂತು ಅಂದ್ರೆ ನಿಲ್ಲಿಸ್ಲೇಬೇಕು. ಆ ಗುಂಪಾನೆಗಳಲ್ಲಿ ಹಿಂದ್ಗಡೆಯಿಂದ ಬಂದು ನನ್ನನ್ನು ಎಳೆದು ಬಿಸಾಕ್ಬೋದು, ಓಪನ್ ಜೀಪ್ ಅಲ್ಲ ಅಂತ ಹೋಗ್ ಹೋಗ್ತಾ ಇದ್ದೀನಿ. ಬರ್ತಾ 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 ಇದ್ದೀನಿ, ಅಲ್ಲೊಂದು ಸರ್ಕಲ್, ಆ ಸರ್ಕಲ್ ಹತ್ರ ಸ್ವಲ್ಪ ವೆಹಿಕಲ್ಗಳು ನಿಂತಿದಾವೆ. ಆ ಸರ್ಕಲ್ ಒಂದ್ ಸ್ಟ್ರೈಟ್ ಹೋದ್ರೆ ಅಂದ್ರೆ ಅಂದ್ರೆ ಆ ರಸ್ತೆ ಬಿಕ್ಕೋಡಿಂದ ಬಂದ ಬರ್ ಬಂದ್ರೆ ಆ ರಸ್ತೆಯಲ್ಲಿ ಆ ಲೆಫ್ಟಿಗೆ ಹೋದ್ರೆ ನಾವು ಅರಳಿಗೆ ಹೋಗ್ತೀವಿ, ರೈಟಿಗೆ ಹೋದ್ರೆ ಅಲ್ಲಿ ಹೋಗಿ ನಾವು ಬೇಲೂರು ಮೂಡಿಗೆರೆ ಆ ರೋಡಿಗೆ ಜಾಯಿನ್ ಆಗ್ತೀವಿ. ಅಲ್ಲಿ ಬಂದಾಗ ಅಲ್ಲಿ ಸ್ವಲ್ಪ ವೆಹಿಕಲ್ ನಿಂತಿದ್ದು ಏನು ಅಂದೆ, ಆನೆಗಳು ದಾಟ್ತಾ ಇದಾವೆ, ಇಡೀ ಹರ್ಡ್ ಎಲ್ಲ ಆನೆಗಳು. ಅಲ್ಲೊಂದು ಭಾರಿ ಒಂದು ಸಮಸ್ಯೆ ಆಯ್ತು. ಈಗ ಅಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ಹೋಗಿದ್ರೆ ಕಿತ್ತವರ ಕಿತ್ತವರ ಬಂಡೆ ಹತ್ರ ಇದ್ದು, ಕಿತ್ತವರ ಬಂಡೆಯಿಂದ ಅರಳ್ಳಿಗೆ ಕೇವಲ ಒಂದೊಂದ್ ಎರಡ್ ಮೂರ್ ಕಿಲೋಮೀಟರ್. ಅಲ್ಲಿ ರೈಟಿಗೆ ಹೋಗಿದ್ರೆ ಅಲ್ಲಿಂದ ಮುಂದೆ ಸ್ವಲ್ಪ ದೂರ ಹೋಗಿದ್ರೆ ಕಾನಹಳ್ಳಿ ಫಾರೆಸ್ಟ್ ಹೋಗೋದಿತ್ತು. ಇಲ್ಲ ಅಂದ್ರೆ ಅಲ್ಲಿ ತೋಟ ಒಂದಿದೆ, ಅದೊಂದು ಇನ್ನೂರ್ ಮುನ್ನೂರು ಎಕರೆ ಇದೆ. ಅಲ್ಲಿ ಎಲ್ಲಾ ಉಂಟು, ಆನೆಗೆ ನೀರುಂಟು, ಎಲ್ಲ ಉಂಟು. ಆ ಆ ಕಾಡಿಗೆ ಹೋಗ್ಬೇಕಿತ್ತು. ಯಾಕೆ ಯೂ ಟರ್ನ್ ಹೊಡೆದು ಎಲ್ಲಿ ಭೀಮ ಇದ್ದ ಭೀಮನ್ ಕಡೆಗೆ ಹೋಗ್ತಾ ಇದಾವೆ ಎಲ್ಲ ಆನೆ. ಆ ಗುಂಪಲ್ಲಿ ಪೆನ್ಸಿಲ್ ಕ್ವಾರೆ ಕಾಣಿಸ್ಕೊಂಡ. ಈ ಪೆನ್ಸಿಲ್ ಕ್ವಾರೆ ಆನೆ ಉಂಟಲ್ಲ, ಅವನು ಹಿಂದೆ ವಿಕ್ರಾಂತನ ಹಿಡಿಯೋಕ್ಕಿಂತ ಮೊದ್ಲು ಭೀಮ ಕೈ ಮುಗಿತಾ ಇರ್ಬೇಕಾದ್ರೆ ಕ್ವಾರೆ ಎತ್ಕೊಂಡು ಎರಡು ಆನೆಗಳು ಬಂದು ನಮ್ ಪಕ್ಕದಲ್ಲೇ ಹೋಗಿ ಅಲ್ಲೊಂದು ಸೋಲಾರ್ ಬೇಲಿನ ಮುರ್ಕೊಂಡು ಹೋಗಿತ್ತು. ಅವತ್ತಿಂದ ಕಾಣೆಯಾಗಿತ್ತು, ನನಗೆ ಸಿಕ್ಕಿರ್ಲೇ ಇಲ್ಲ. ನಾನು ಇವತ್ತು ಎಲ್ಲರನ್ನು ಕೇಳಿದೆ, ಪೆನ್ಸಿಲ್ ಕೋರೆ ಎಲ್ಲೋಯ್ತು, ಪೆನ್ಸಿಲ್ ಕೋರೆ ಎಲ್ಲೋಯ್ತು. ಪೆನ್ಸಿಲ್ ಕೋರೆನೂ ಆ ಗುಂಪಲ್ಲೇ ಇದೆ. ಪೆನ್ಸಿಲ್ ಕೋರೆ ಕೆ ಪಿ ಕಾಲರ್ ಅನ್ನೋ ಒಂದು ತರಲೆ ಪೈಜಿ ಆನೆ ಎರಡು ಒಟ್ಟಿಗೆ ನಡ್ಕೊ ಹೋಗಿದ್ ನಂಗೊಂದು ವಿಡಿಯೋ ಸಿಕ್ತು. ಅದು ಬೆಳಿಗ್ಗೆ ಅಲ್ಲಿ ನಮ್ಮ ದೇವರು ಅವನು ಅವನ ಮನೆ ಹತ್ರ ತೆಗೆದು ಬೆಳಿಗ್ಗೆ ಸಾರ್ ಅಂತ ಅಂದ್ರೆ, ನಾನು ಅಲ್ಲಿ ಹೋದಾಗ ಸಾರ್ ಅಂತಂದಿದ್ದೆ ಕೊಟ್ಟ, ನೋಡಿ ಸಾರ್ ಅಂತ. ಆಮೇಲೆ ಅವೆಲ್ಲ ಆ ಗುಂಪಲ್ಲೇ ಇದೆ. ಅವೆಲ್ಲ ಈಗ ಕಿತ್ತವರ ಬಂಡೆ ಕಡೆಯಿಂದ ಯಾಕೆ ಬಂದು ಅಂತ ಗೊತ್ತಾಗ್ಲಿಲ್ಲ. ವಾಪಸ್ ತಿರುಗಿ ಮತ್ತೆ ಯೂ ಟರ್ನ್ ಹೊಡ್ಕೊಂಡು ಎಲ್ಲಿ ಭೀಮ ಇದ್ದ ಭೀಮನ್ ಕಡೆನೇ ಹೋಗ್ತಾರೋ ಅಲ್ಲಿಂದ ಲೆಫ್ಟಿಗೆ ಹೋಗಿ ಇನ್ನು ಆ ಸೈಡ್ ಎಲ್ಲ ಬ ಒಂದು ನೂರೈವತ್ತು ಇನ್ನೂರು ಎಕರೆ ಆ ಕಡೆಗೆ ಹೋಗ್ತಾ ಗೊತ್ತಾಗ್ಲಿಲ್ಲ. ಹೋದ್ರು ಮಾತ್ರ ಇವತ್ತು ಮಾತ್ರ ಒಂದು ಹೋರಾಟ ಗ್ಯಾರಂಟಿ, ಭೀಮ್ ಗ್ಯಾರಂಟಿ ಅವ್ರು ಸಿಕ್ಬಿಡ್ತಾರೆ. ಆಮೇಲೆ ಏನಾಗಿದೆ ಅಂದ್ರೆ ಈಗ ಎರಡು ದಿವಸದಿಂದ ಸ್ವಲ್ಪ ವಾತಾವರಣ ಚೇಂಜ್ ಆಗಿದೆ. ಇಷ್ಟು ದಿವಸ ಈ ಮಧ್ಯದಲ್ಲಿ ಯಾವ್ದೋ ಒಂದು ಬಂಗಾಳ ಕೊಲ್ಲಿಯಲ್ಲಿ ಒಂದು ಚಂಡಮಾರುತ ಎದ್ದಿತ್ತು, ಅದ್ರ ಹೆಸರೆಂತದೋ ಮರ್ತೋಯ್ತು. ಆ ಚಂಡಮಾರುತ ಎದ್ದ ಕೂಡಲೇ ನಮಗೆ ಮಂಗಳೂರು ಕಡೆಯಿಂದ ಈಶಾನ್ಯ ಮಾರುತಗಳು ಬೀಸ್ತಾ ಇದ್ವು. ಈಗ ನಿನ್ನೆಯಿಂದ ಒಂದು ಹೊಸ ಬದಲಾವಣೆಯಾಗಿ ಮತ್ತೆ ಮಂಗಳೂರು ಕಡೆಯಿಂದ ನೈಋತ್ಯ ಮಾರುತಗಳ ತರ ಗಾಳಿ ಅರಬ್ಬಿ ಸಮುದ್ರ ಕಡೆಯಿಂದ ಗಾಳಿ ಬೀಸ್ತಾ ಇತ್ತು. ನಿನ್ನೆ ಒಂದು ಬದಲಾವಣೆ ಆಗಿದೆ. ನಿನ್ನೆ ಬೆಳಗ್ಗೆಯಿಂದ ನಿನ್ನೆ ಬದಲಾವಣೆ ಬೆಳಗ್ಗೆಯಿಂದ ಒಂದು ಬದಲಾವಣೆ ಆಗಿದೆ. ಮತ್ತೆ ಈಶಾನ್ಯ ಮಾರುತ ಶುರುವಾಗಿದೆ. ಭೀಮ ಈಶಾನ್ಯ ದಿಕ್ಕಿಂದ ಆ ಕಡೆಯಿಂದ ಈ ಕಡೆಗೆ ಬರ್ತಾ ಇದ್ದಾನೆ. ಹಾಗಾಗಿ ಭೀಮನ್ ಸ್ಮೆಲ್ ಹೊಡೆ ಹೊಡೆದೇ ಹೊಡಿತದೆ ಅವುಗಳಿಗೆ. ಯಾಕೆಂದ್ರೆ ಭೀಮ ಮದ ಬಂದಿದೆ, ಜೊತೆಗೆ ಮದ ಬಂದ ಆನೆಗಳು ನಿರಂತರವಾಗಿ ಕಿವಿ ಬಡಿತಾ ಇರ್ತವೆ. ಅದಕ್ಕೆ ಕಾರಣ ಇಷ್ಟೇ, ಆ ಮದ ಬಂದ ಸ್ಮೆಲ್ಲು ಅಲ್ಲೆಲ್ಲಾರ ಇದ್ದಿದ್ದ ಯಾವ್ದಾರ ಒಂದು ಹೆಣ್ಣಾನೆಗೆ ಹೋಗಿ ತಲುಪಲಿ ಅಂತ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಮದ ಬಂದ ಆನೆಗಳು ಪಟಾಪಟ ಹೊಡಿತಲೇ ಇರ್ತವೆ ಕಿವಿನ. ಭೀಮಗೆ ಈಗ ಭೀಮನ್ ಕಡೆಯಿಂದ ಗಾಳಿ ಬೀಸ್ತಾ ಇತ್ತು, ಬೀಸ್ತಾ ಇದೆ ಈಶಾನ್ಯ ಮಾರುತಗಳು. ಈ ಏನ್ ಈಗ ಆನೆಗಳು ದಾಟಿ ಬಂದ್ವಲ್ಲ ಆ ಕಡೆಗೆ ಬಹುಶಃ ಕ್ಯಾಪ್ಟನ್ ಅದು ಮುಟ್ಟಿರ್ತದೆ ಸ್ಮೆಲ್ಲು. ಆದ್ರೆ ಸಾಯಂಕಾಲ ಉಲ್ಟಾ ಗಾಳಿ ಹೊಡಿತೆ, ಸಾಮಾನ್ಯಕ್ಕೆ ಆರು ಗಂಟೆ ಏಳು ಗಂಟೆ ಮೇಲೆ ಮತ್ತೆ ಅರಬ್ಬಿ ಸಮುದ್ರ ಕಡೆಯಿಂದ ಗಾಳಿ ಬೀಸ್ತದೆ. ಅದೆಲ್ಲ ಪ್ರಕೃತಿಯ ಒಂದು ಬದಲಾವಣೆ, ಅದನ್ನ ಗಮನಿಸ್ತಾ ಇದ್ದರೆ ಗಮನಿಸ್ ಗೊತ್ತಾಗ್ತದಷ್ಟೇ. ಹಾಗಾಗಿ ಇಲ್ಲ ಅಂದ್ರೆ ಭೀಮಿಗೆ ಇವತ್ತು ಆ ಸ್ಮೆಲ್ಲು ಇವತ್ತೀಗ ಅರಬ್ಬಿ ಸಮುದ್ರ ಕಡೆಯಿಂದ ಬೀಸಿದ ಗಾಳಿ ಭೀಮಿಗೆ ತಲುಪೋ ಚಾನ್ಸ್ ಇದೆ. ಇಲ್ಲ ಬೀ ಅದು ನಿಂತೋಗಿಲ್ಲ ಅಂದ್ರೆ ಆ ಕಡೆಯಿಂದ ಬೀಸಿದ ಗಾಳಿ ಈ ಹರ್ಡ್ ಹರ್ಡಿಗೆ ಗುಂಪಾನೆಗಳಿಗೆ ತಲುಪುತ್ತೆ ಅಂತ ಏನಾರ ಒಂದು ಆಗುತ್ತೆ. ಈಗ ಬಹುಶಃ ಮುಖಾಮುಖಿ ಆಗೋ ಚಾನ್ಸ್ ಇದೆ. ಹೀಗೆಲ್ಲ ಆಯ್ತು. ಆಮೇಲೆ ನಾನು ಸುಮಾರು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಆಮೇಲೆ ನಮ್ಮ ಎದುರಿಗೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಆನೆಗಳು ದಾಟಿ ಹೋದ್ವು ಬರೀ.
ಸರ್, ಬೀಟಮ್ಮ ಗುಂಪು ಇದೆ ಅಂತ ಸರ್, ಬೀಟಮ್ಮ ಗುಂಪು.
ಆಮೇಲೆ ಈಗ ಬೀಟಮ್ಮ ಗುಂಪು ಈ ಕಡೆ ಬರ್ತಾ ಇದೆ. ಮೊನ್ನೆ ಅಲ್ಲಿ ಆ ಭಾಗಕ್ಕೆ ಹೋಗಿ, ಮೂಡಿಗೆರೆ ಭಾಗದ ಗೋಣಿಬೀಡು ಭಾಗಕ್ಕೆ ಹೋಗಿ ಅಲ್ಲಿ ಒಂದು ಐದು ಎಕರೆ ಗದ್ದೆನ ದೇವರದಿಂದ ಪೂರಾ ತಿಂದು ಅವ್ರಿಗೆ ಅವ್ರಿಗೆ ಇನ್ನೇನು ಅವ್ರಿಗೊಂದು ಖರ್ಚು ಉಳಿಸ್ತು. ಏನಂದ್ರೆ ಗ ಆ ಭತ್ತ ಕುಯ್ದು ಮನೆ ತಗೊಂಡು ಹೋಗೋ ಆ ಖರ್ಚಿತ್ತಲ್ಲ, ರಿಸ್ಕೇ ಇಲ್ಲ. ಅವೇ ಎಲ್ಲ ತಿನ್ಕೊಂಡು ಅಲ್ಲೆಲ್ಲೋ ಒಳಗಡೆ ಹೋಗಿ ಒಂದ್ ಸ್ವಲ್ಪ ಕಳ್ಬಟ್ಟಿ ಎಲ್ಲ ಕುಡ್ದು, ಮಲೆನಾಡಲ್ಲಿ ಕಳ್ಬಟ್ಟಿ ಇನ್ನು ನಿಂತಿಲ್ಲ, ಬ್ರಿಟಿಷ್ ಬರೋಕ್ಕಿಂತ ಮೊದ್ಲೇ ನಮ್ಮಲ್ಲಿ ಕಳ್ಬಟ್ಟಿ ಇತ್ತು. ಹಂಗಾಗಿ ಕಳ್ಬಟ್ಟಿ ಕುಡ್ದು ಅವೆಲ್ಲ ಈ ಕಡೆನೆ ಬರ್ತಾ ಇದಾವೆ. ಆ ಇನ್ನು ಭುವನೇಶ್ವರಿ ಎಲ್ಲ ಈ ಈ ಟೀಮಲ್ಲೇ ಇದಾರೆ, ಎಲ್ಲಾ ಅಮ್ಮಂದ್ರು ಇದ್ರಲ್ಲೇ ಇದಾರೆ. ಆ ಅಮ್ಮನ್ ಬಿಟ್ರೆ ಬೀಟಮ್ಮನ್ನ. ಇವತ್ತು ರಾತ್ರಿ ಮುಖಾಮುಖಿ ಆಗೋ ಚಾನ್ಸ್ ಇದೆ.
ಕ್ಯಾಪ್ಟನ್ ಸರ್, ಈಗ
ಆ
ಕ್ಯಾಪ್ಟನ್ ಎಲ್ಲಿದ್ದಾನೆ ಸರ್?
ಕ್ಯಾಪ್ಟನ್ ಆ ಗುಂಪಲ್ಲೇ ಇದ್ದಾನೆ. ಆ ಗುಂಪಲ್ಲಿ ಒಂದು ಹೆಣ್ಣಾನೆ ಹೀಟಿಗೆ ಬಂದಿದೆ, ಏನ ಬಿಟ್ಟು ಆ ಕಡೆ ಈ ಕಡೆ ತಿರುಗ್ತಾ ಇಲ್ಲ. ನಿನ್ನೆ ಅವನು ಕಾಣಿಸ್ಕೊಂಡಾನೆ ನಮ್ಗಲ್ಲಿ ಹಳ್ಳಿ ಹುಡುಗರೆಲ್ಲ, ಅದೇ ಹೇಳಿದ್ನಲ್ಲ ನಮ್ಮ ಅಭಿಮಾನಿ ದೇವರುಗಳು ಫೋನ್ ಮಾಡಿದ್ರು, ಅಣ್ಣ ಕ್ಯಾಪ್ಟನ್ ಮುಖ ಎಲ್ಲ ಗಾಯ ಆಗಿದೆ, ರಕ್ತ ಕಲೆ ಇದ್ರಲ್ಲಿ ಹೊರೆಯಲ್ಲಿ ಹಂಗೆ ಇದೆ ಅಂತ. ಕ್ಯಾಪ್ಟನ್ ತುಂಬಾ ನೋವಾಗಿದೆ. ಇರ್ಲಿ, ಅವು ಎರಡು ದೇವರಿಂದ ಎರಡಕ್ಕೂ ಒಳ್ಳೇದಾಗ್ಲಿ.
ಇದ್ದೀರಾ?
ಭೀಮಾ ಚೇತರಿಸ್ಕೊಂತ ಇರೋದು ಅದು ನಮ್ಮಂತ ಅಭಿಮಾನಿಗಳು. ನಾವು ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಎಲ್ಲಾ ದೇ ಆ ದೇವಸ್ಥಾನ ಮತ್ತೆ ಮಸೀದಿ ಮತ್ತೆ ಚರ್ಚಿಗೆ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ದಕ್ಕೆ ಆಗಿ- ಆಗಿರೋದು. ಅದನ್ನ ಕಾಯ್ತಾ ಇರೋ ಆ ಭೀಮನ ಅಭಿಮಾನಿಗಳೇ. ಆಮೇಲೆ ಆ ಪಾಪದ ಇವರು E T F ಹುಡುಗರುಗಳು.
E T F
ಭೀಮಾ ಅದೇ ಈಗ ಸ್ವಲ್ಪ ಚೇತರಿಸಿಕೊಂಡಿರೋದು. ಈಗ ಇವತ್ತು ಏನಾಗ್ತದೆ ಅಂತ ಗೊತ್ತಿಲ್ಲ, ಆದ್ರೆ ಮುಖಾಮುಖಿ ಇವತ್ತಂತೂ ಗ್ಯಾರಂಟಿ ಮುಖಾಮುಖಿ ಆಗೋ ಚಾನ್ಸ್ ಇದೆ. ಹೊಡೆದಾಟ ಆದ್ರೆ ಅಲ್ಲಿ ಅವತ್ತು ಜಗ್ಬೋರ್ನಹಳ್ಳಿಯಲ್ಲಿ ಹೊಡೆದಾಟ ಮಾಡಿದ್ ಕಾ ಇದ್ರಲ್ಲಿ ಈಗ ಕಾಫಿ ತೋಟಗಳು, ಕಾಫಿ ತೋಟ ಎಲ್ಲ ಅರಾಬಿಕಾ ಸಿಕ್ಕಾಪಟ್ಟೆ ಬೆಲೆ ಜಾ ಇದೆ. ಇವೇನಾರ ಕಾಫಿ ತೋಟ ಅರಬಿಕಾ ತೋಟದೊಳಗೆ ಫೈಟ್ ಮಾಡಿದ್ರೆ ಒಂದ್ ಎರಡು ಮೂರು ಎಕರೆ ಕಾಫಿ ತೋಟನೂ ಉಳಿಯಲ್ಲ. ಒಂದೊಂದು ಅಲ್ಲಿ ಕಾಫಿ ಎಲ್ಲ ಕಾಫಿ ಏರಿಯಾ, ಅರಬಿಕಾ ಏರಿಯಾ, ಅಲ್ಲಿ ಎಕರೆಗೆ ಒಂದ್ ನಲ್ವತ್ತು ಐವತ್ತು ಚೀಲ ಕಾಫಿ ತೆಗಿಯ ಅಂತ ಏರಿಯಾ ಅದು. ಈಗ ಒಂದೊಂದು ಆ, ಒಂದೊಂದು ಚೀಲ ಐವತ್ತು ಕೆಜಿ ಚೀಲ ವರಿ ಅದಕ್ಕೆ ಪಲ್ಪರ್ ಮಾಡ್ದಲೆ ಹಾಗೆ ಒಣಗಿಸಿದ್ದಕ್ಕೆ ಹದಿನೈದು ಸಾವಿರ ಉಂಟು.
ಬೆಲೆ ಇದೆ.
ಆ ಸುಮಾರು ಲಾಸ್ ಆಗ್ತದೆ. ವರ್ಷ ಎಲ್ಲ ಬೆಳೆದಿರ್ತಾರೆ ಕಷ್ಟ ಪಷ್ಟ ಪಟ್ಟು. ಹಾಗಾಗಿ ಅಲ್ಲಿ ಏನು ಉಳಿಯಲ್ಲ ಕಾಫಿ ತೋಟ ಅಂತೂ. ಏನೇ ಆಗ್ಲಿ ಅದು ಯಾವ್ದು ಆಗದ್ ಬೇಡ ದೇವ್ರ ದಯಿಂದ.
ಸರ್, ಒಂದು ಎಲ್ಲಾರ್ದು ಒಂದು ಪ್ರಶ್ನೆ ಅಂದ್ರೆ ದಂತ ಹೋಗಿದೆಲ್ಲ, ದಂತ ಮರು ಹುಟ್ಟುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಜನರ ಸುಮಾರು.
ಆ ದಂತ ಹುಟ್ಟಕ್ಕೆ ಯಾವ್ದೇ ಕಾರಣ ಸಾಧ್ಯ ಇಲ್ಲ. ದಂತ ಮ್- ಆ ಸ್ಕಿನ್ ಐತಲ್ಲ, ಅಲ್ಲಿಂದ ಮುಂದಕ್ಕೆ ಮುರಿದೋದ್ರ ಮಾತ್ರ ಹುಟ್ಟೋದು. ಇಲ್ಲ ಅಂದ್ರೆ ಹ್ಮ್, ಇಲ್ಲ ಅಂದ್ರೆ ಈಗ ಈಗಿನ ಪರಿಸ್ಥಿತಿಯಲ್ಲಿ ದಂತನ ಯಾರಿಂದ ಯಾವ ಇವರಿಂದಲೂ ಅದು ಮತ್ತೆ ಹುಟ್ಟಕ್ ಸಾಧ್ಯನೇ ಇಲ್ಲ. ಅದು ಕಂಪ್ಲೀಟ್ ಏನಿದೆ ದಂತ, ಆಮೇಲೆ ದಂತದ ಒಳಗೊಂದು ಇದಿರುತ್ತೆ ವೈಟ್ ಒಂದು, ಅದಕ್ಕೇನೋ ಹೇಳ್ತಾರೆ ನಮ್ಮಲ್ಲಿ. ಆ ನಮ್ಮಲ್ಲಿ ಎತ್ತುಗಳದ್ದು ಇಲ್ಲ ಎಮ್ಮೆಗಳದ್ದು ಹೋದಾಗ ಕೊಂಬುಗಳು ಹೋದಾಗ ಅವು ಬೆಳೆಯೋದೇ ಇಲ್ಲ. ಅದೆಲ್ಲ ನಾವು ನೋಡಿದೀವಿ. ಇದು ಬರೋದೇ ಇಲ್ಲ, ಯಾವುದೇ ಕಾರಣದಿಂದ ಬೆಳೆಯಲ್ಲ.